ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಹಾಯ್, ಗುಡ್ ಮಾರ್ನಿಂಗ್. ಮೊದಲೇದಾಗಿ ಎಲ್ರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ಹಾಗೆ ಒಂದೆರಡು ಕಮೆಂಟ್ಸ್ ಅದಾವು, ನಾನೀಗ ಓದ್ತೀನಿ. ವೀಣಾ ಗಂಟಿ ಮಟ್ಟನವರು ನನಗ ಕಮೆಂಟ್ ಮಾಡ್ಯಾರ. ಹಾಯ್ ಶಿಲ್ಪಾ ಅವರೇ, ನಾನು ವೀಣಾ. ನನಗೆ ಮತ್ತೆ ನನ್ನ ಮಕ್ಕಳು ಪ್ರಿಯಾಂಕಾ, ರಕ್ಷಿತಾ ಮತ್ತೆ ಮಣಿಕಂಠ್ ಎಲ್ರಿಗೂ ಹಾಯ್ ಹೇಳಿ. ಅಂಡ್ ನಿಮ್ಗೂ ಕೂಡ ಮಕರ ಸಂಕ್ರಾಂತಿಯ ಶುಭಾಶಯಗಳು ಅಂತ ಹೇಳಿದ್ದಾರೆ. Thank you Veena ಅವರೇ. ನಿಮ್ಗೂ ಸಹ, ನಿಮಗೆ, ನಿಮ್ಮ ಮಕ್ಕಳಿಗೆ, ಪ್ರಿಯಾಂಕಾ, ರಕ್ಷಿತಾ, ಮಣಿಕಂಠ್ ಹಾಗೂ ನಿಮ್ಮ ಹಸ್ಬೆಂಡ್ಗೂ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ನಿಮಗೆ. ದೇವ್ರು ನಿಮಗೂ ಸಹ ಒಳ್ಳೇದ್ ಮಾಡ್ಲಿ ಅಂತ ನಾನು ಭಗವಂತನಲ್ಲಿ ಕೇಳ್ಕೊತೀನಿ ಅಂತ ನಾನು. ಹಾಗೆ ಇನ್ನೊಂದು ಕಮೆಂಟ್ ಇದೆ. ಅವರ ಯೂಸರ್ ಐಡಿ ನೇಮ್ ಬಂದು ಐಶ್ವರ್ಯ, ಮುಂದೆ ದಟ್ಟಿ ಮಿಂಚನ್ ಅಂತ ಏನೋ ಇದೆ, ಅದು ನನಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಐಶ್ವರ್ಯ ಅವರು ನನಗೆ ಕಮೆಂಟ್ ಮಾಡಿದ್ದಾರೆ. ಶಿಲ್ಪಾ ಅಕ್ಕ, ನಮ್ಮ ಮನೆಯವ್ರು ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳಿ ಅಕ್ಕ. ನಮ್ ಚಿಕ್ಕಮ್ಮ ಅವ್ರಿಗೆ, ಸುನೀತಾ, ಮಲ್ಲಮ್ಮ, ಲಕ್ಷ್ಮಿ, ರೇಖಾ, ಸುನೀತಾ, ಗೀತಾ, ಶರಣಮ್ಮ ಊರೆಲ್ರಿಗೂ ಮತ್ತೆ ನಮ್ ಸಣ್ಣವ್ವ, ಹಾಗೆ ನಿಮ್ಗೂ ಹ್ಯಾಪಿ ಸಂಕ್ರಾಂತಿ ಶಿಲ್ಪಾ ಅಕ್ಕ, ಪ್ಲೀಸ್ ಹೇಳಿ ಶಿಲ್ಪಾ ಅಕ್ಕ, ಸೂಪರ್ ಸ್ಟೋರಿ ಅಂತ ಕಮೆಂಟ್ ಮಾಡಿದ್ದಾರೆ ಐಶ್ವರ್ಯ ಅವರೇ. ನಿಮ್ ಚಿಕ್ಕಮ್ಮ ಎಲ್ರಿಗೂ, ಸುನೀತಾ, ಮಲ್ಲಮ್ಮ, ಲಕ್ಷ್ಮಿ, ರೇಖಾ, ಸವಿತಾ, ಗೀತಾ ಅಂಡ್ ಶರಣಮ್ಮ ಮತ್ತೆ ನಿಮ್ ಸಣ್ಣವ್ವ ಅವ್ರೆಲ್ರಿಗೂ ಹ್ಯಾಪಿ ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ಐಶ್ವರ್ಯ ಅವರೇ, ನಿಮ್ಗೂ ಕೂಡ ಮತ್ತೆ ಹೇಳಿಲ್ಲ ಅನ್ಕೋಬೇಡಿ. ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಗೂ ಒಳ್ಳೇದ್ ಮಾಡ್ಲಿ, ಅನ್ಕೊಂಡಿರೋ ಕಾರ್ಯ ಎಲ್ಲ ನೆರವೇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಎಲ್ರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ರಿಗೂ. ನಿಮ್ ಸಪೋರ್ಟ್ ಹೀಗೆ ಇರ್ಲಿ ಯಾವಾಗ್ಲೂ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಇದುವರೆಗೂ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ನಾನು ನಿನ್ನೆನೇ wishes ವಿಡಿಯೋ ಮಾಡಿದ್ದೆ, ಬಟ್ ನಾಳೆನೂ ಮತ್ತೆ ಯಾವ್ದಾದ್ರು ಕಮೆಂಟ್ ಬರುತ್ತೆ ವಿಶ್ ಮಾಡಿ ಅಂತ ನಾನು ವೇಟ್ ಮಾಡ್ತಾ ಇದ್ದೆ. ಒಂದು ಕಮೆಂಟ್ ಬಂದಿದೆ, ಸೊ ಆ್ಯಡ್ ಮಾಡ್ತಾ ಇದ್ದೀನಿ. ಯೂಸರ್ ಐಡಿ ನೇಮ್ ಬಂದ್ಬಿಟ್ಟು ರೇಣುಕಾ ರೇಣು ಅಂತ ಇದೆ. ಹಾಯ್ ಶಿಲ್ಪ, ನಿಮಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಅಂತ ಹೇಳಿದ್ದಾರೆ. Thank you so much Renuka ಅವರೇ. ನಿಮಗೂ ಸಹ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು ನಿಮಗೆ. ಆಮೇಲೆ ಹಾಗೆ ನನ್ನ ಫ್ರೆಂಡ್ಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳಿ. ನನ್ನ ಫ್ರೆಂಡ್ ನೇಮ್ ದದ ಪೀರ್ ಅಂತ. ನಾನು ಕರೆಕ್ಟಾಗಿ ಹೇಳಿದಿನೋ ಇಲ್ವೋ ಗೊತ್ತಿಲ್ಲ ರೇಣುಕಾ ಅವರೇ, ತಪ್ಪಿದ್ರೆ ಸರಿ ಮಾಡ್ಕೊಳ್ಳಿ. ರೇಣುಕಾ ಅವರೇ, ನಿಮಗೆ ನಿಮ್ಮ ಫ್ರೆಂಡ್ ದದ ಪೀರ್ ಅವ್ರಿಗೆ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ನಿಮ್ಮಿಬ್ಬರಿಗೂ ದೇವರು ಒಳ್ಳೇದ್ ಮಾಡ್ಲಿ, ಅನ್ಕೊಂಡಿರೋ ಕಾರ್ಯ ಎಲ್ಲ ನೆರವೇರ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.